ಮೇಷ್ಟ್ರ ಕೆಲಸ ಮಾಡ್ತಾ ಇಂಥದ್ದನ್ನೆಲ್ಲ ಮಾಡ್ತಾ ಬರಿಬೇಕಂತ ಯಾಕೆ ಅನ್ನಿಸ್ತು?
ಹೆಂಗಸರ್ತ ಜಾಸ್ತಿ ಬೈಸ್ಕೊಂಡಿದ್ದೆ ನಾನು, ಬೈತಾ ಇದ್ದಿದ್ದು. ಈ ಎಲ್ಲವೂ ನನಗೇನಾಯಿತು, ಭಾಷೆಯನ್ನು ಕಲಿಸ್ಕೊಟ್ವು. ಕನ್ನಡದ 20 ಜನ ಕಾದಂಬರಿಕಾರರ ಕಾದಂಬರಿ ನಂದು ಒಂದು ಕಾದಂಬರಿ ಒಳಗಿತ್ತು. ಆ ಕಾದಂಬರಿಲಿ ಇಷ್ಟು, ಈ ಕಾದಂಬರಿಯಲ್ಲಿ ಇಷ್ಟು, ಈ ಕಾದಂಬರಿ ತಗೊಂಡು ಒಂದು 300 ಪುಟದ ಕಾದಂಬರಿ ಬರೆದಿದ್ದೆ ನಾನು. ಅಲ್ಲಿ ಕನ್ನಡಕ್ಕೂ ಅಲ್ಲಿಗೂ ಒಂದೇನು ಅಂದರೆ, ಕಾವ್ಯಗಳಿಂದ ಪದ್ಯಗಳು ತಗೋತಾರೆ ತೆಲುಗು ಒಳಗೆ.
ಹ್ಞೂ ಹ್ಞೂ
ನಮ್ಮಲ್ಲಿ ಇನ್ನೂ ಬೆಳೆದಿಲ್ಲ ಆ ತಾಕತ್ತು, ಯಾವ ಸಿನಿಮಾ ನಿರ್ಮಾಪಕನಿಗೂ ನಿರ್ದೇಶಕನಿಗೂ ಇಲ್ಲ. ಆಗಲೇ ನನಗೆ ಸಹಜವಾಗಿ ತೆಲುಗಿನ ಬಗ್ಗೆ ಒಂದು ರೀತಿಯ ಆಕರ್ಷಣೆ. ಬರೆದ್ರೆ ಅಡಿಗರ ಥರ ಬರೀಬೇಕು, ಬರೆಯೋಕ್ಕಾಗಲ್ಲ ನಮಗೆ. ನನ್ನ ತೆಲುಗಿನ ಗುರು ಯಾರ ಇದ್ದರೆ ತೆಲುಗು ಸಿನಿಮಾಗಳು.
ಸಿನಿಮಾ.
ನಾನು ಇಬ್ಬರು ತಾಯಿಯ ಮಗ ನಾನು ಅಂತ ಒಂದು ಹೆತ್ತಿದ್ದ ಕನ್ನಡಮ್ಮ ನನ್ನ ಚಿಕ್ಕಮ್ಮನಾಗಿ ಪೋಷಿಸಿದ್ದು ತೆಲುಗು ತಲ್ಲಿ.
ಬಟ್ ನನಗೆ ಈ ಮೇಷ್ಟ್ರ ಕೆಲಸ ಮಾಡ್ತಾ ಇಂಥದ್ದನ್ನೆಲ್ಲ ಮಾಡ್ತಾ ಬರಿಬೇಕಂತ ಯಾಕೆ ಅನ್ನಿಸ್ತು? ಯಾವಾಗ ಅನ್ನಿಸ್ತು?
ಗುರುವೇ, ನನಗೆ 77ರಲ್ಲಿ ಬರಿಬೇಕು ಅನ್ನಿಸ್ತು. ಈ ನಮ್ಮೂರಲ್ಲಿ ಈ ಕೇಳಿಕೆ ಅಂತೀವಿ, ಕೋಲ, ಈ ಕಡೆ ಬಯಲಾಟ ಅಂತ ಉತ್ತರ ಕರ್ನಾಟಕದಲ್ಲಿ ಕೇಳಿಕೆ ಅಂತೀವಿ. ಈ ಪ್ರತಿ ಸರ್ತಿ ನಾನು ಸ್ಕೂಲ್ಗೆ ಹೋಗೋದಕ್ಕಿಂತ ರಾತ್ರಿ ಹೊತ್ತು ಅದನ್ನು ಜಮಾಯಿಂಪು ಅಂತ ಕರೀತೇವೆ ನಮ್ಮ ಕಡೆ.
ಹ್ಞೂ ಹ್ಞೂ
ಈ ತಾಲೀಮ್ ಅಂತ ಕರೆಯೋದು, ತಾಲೀಮ್ ರಿಹರ್ಸಲ್ಲು ಹೋಗ್ತಿದ್ವಿ.
ಹೌದು, ರಿಹರ್ಸಲ್. ಹ್ಞೂ
ಅಲ್ಲಿ ಆ ಕಲಿಸೋ ಮೇಷ್ಟ್ರಿದ್ರು, ಹಾರ್ಮೋನಿಯಮ್ಮು ನುಡ್ಸೋರು. ಈ ನಟನಿಗೆ ಹಳ್ಳಿ ಅಲ್ವಾ, ನಟನಿಗೆ ಕೆಲವು ಶಬ್ದಗಳು ಬಾಯಿ ತಿರುಗದೇ ಇದ್ದರೆ ಹಾಡು ಹೇಳುವಾಗ, ಇದು ಸಂಭಾಷಣೆ ಹೇಳುವಾಗ ಅವನು ಬಾಯಿ ಹೆಂಗೆ ತಿರುಗುತ್ತೋ ಹಾಗೆ ಶಬ್ದಗಳನ್ನು ಬದಲಾಯಿಸೋರು ಅವರು. ನನಗಿದು ಭಾಳ ಆಕರ್ಷಕವಾಗಿ ಕಾಣ್ತಾ ಇತ್ತು, ಅದ್ಭುತವಾಗಿ ಕಾಣ್ತಾ ಇತ್ತು. ಒಂದು ಉದಾಹರಣೆಗೆ ಸದಾರಾಮೆ ನಾಟಕದಲ್ಲಿ ಅವನು ರಾಜಮಾರ್ತಾಂಡ ರಾಜ್ಕುಮಾರ ಮತ್ತು ಮಂತ್ರಿ ಮಗ ಕಾಡಲ್ಲಿ ಇರ್ತಾರೆ.
ಹ್ಞೂ
ಆವಾಗ ಇವನೇನು ಮಾಡ್ತಾನೆ ಅಂತಂದರೆ, ಅಲ್ಲಿ ಸದಾರಾಮೆ ಗಂಡಸಿನ ವೇಷದಲ್ಲಿ ಬರ್ತಾರೆ.
ಹ್ಞೂ ಹ್ಞೂ
ಅವನು ಆ ಒಂದು ಹಾಡು ಯಾವುದು ಗಂಡಸು ಅಂತ ಇವನು ಹೇಳ್ತಾನೆ, ಹೆಂಗಸು ಅಂತ ಮಂತ್ರಿ ಮಗ ಹೇಳಿದಾಗ ಇವನು ಹೇಳ್ಬೇಕು, ರಾಜ್ಕುಮಾರ್ ಏನಿದು ಸಚಿವ ಸುತ ಈ ಪರಿ ಪೇಳ್ವೆ, ಗಾಡಿಯಿಂದ ಬರ್ಪುವನ ನೋಡಿ ಸತಿ ಎಂದು ಪೇಳ್ವೆ ಅಂತ ಹೇಳ್ಬೇಕು. ಇವನಿಗೆ ಏನಿದು ಸಸಿವಾಸುತ ಸಸಿವಾಸುತ, ಆಮೇಷ್ಟು ಸಚಿವಾಸುತ ಎಷ್ಟೋ ಪ್ರಯತ್ನ ಪಟ್ಟರು ಆಗ್ಲಿಲ್ಲ.
ಹಾಂ
ಆ ಸಚಿವಾಸುತ ಅನ್ನೋದು ಬಿಟ್ಬಿಟ್ಟು ಅವರು ಅದನ್ನು ತೆಗೆದಾಕ್ಬಿಟ್ಟು ಏನಿದು ಮಂತ್ರಿ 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 ಸುತ, ಮಂತ್ರಿ ವರಿ ಅಲ್ಲ, ಮಂತ್ರಿ ಸುತ ಈ ಪರಿ ಪೇಳುವೆ ಅಂತ ಮಾಡಿಬಿಟ್ರು, ಸಚಿವ ತೆಗೆದಾಕ್ಬಿಟ್ರು.
ಹ್ಞೂ
ಹೀಗೆ ಈ ಥರದ ಬದಲಾವಣೆಗಳು ಕಾಣ್ತಾ ಇದ್ದಾಗ ಅಲ್ಲಿ ಆಗ್ತಾ ಇದ್ದಿದ್ದು ಆ ಮಾತು, ಆ ಇದರ ವೈಭವ. ಆಮೇಲೆ ನಾನು ನಮ್ಮೂರಲ್ಲಿ ಸಾಮಾನ್ಯವಾಗಿ ಈ ಜಾಸ್ತಿ ಜನದ ಹತ್ರ ಈ ಹೆಂಗಸರ ಹತ್ರ ಜಾಸ್ತಿ ಬೈಸ್ಕೊಂಡಿದ್ದೆ ನಾನು, ಬೈತಾ ಇದ್ದಿದ್ದು. ಈ ಎಲ್ಲವೂ ನನಗೇನಾಯಿತು, ಭಾಷೆಯನ್ನು ಕಲಿಸ್ಕೊಟ್ವು. ನಮ್ಮ ತಾತ ಕಾಗುಂಟ ಕಲಿಸ್ಕೊಟ್ಟಿದ್ರು, ಕಾತಲಗೊಟ್ಟು ಸಂಪೂರ್ಣವಾಗಿ.
ಹ್ಞೂ
ಹೀಗಿರ್ಬೇಕಾದ್ರೆ ಇದನ್ನೆಲ್ಲ ನೋಡ್ತಿರ್ಬೇಕಾದ್ರೆ ನನಗೆ ಏನೋ ಬರೀಬೇಕು ಅನ್ನಿಸ್ತು.
ಹ್ಞೂ
ಒಂದು ಕಾದಂಬರಿ ಬರೆದೆ ಮೊದಲು. ಕನ್ನಡದ 20 ಜನ ಕಾದಂಬರಿಕಾರರ ಕಾದಂಬರಿ ನಂದು ಒಂದು ಕಾದಂಬರಿ ಒಳಗಿತ್ತು.
ಹ್ಞೂ ಹ್ಞೂ ಏನು ಹಂಗಂದ್ರೆ?
ಆಮೇಲೆ ಅಂದರೆ ಆ ಕಾದಂಬರಿಲಿ ಇಷ್ಟು, ಈ ಕಾದಂಬರಿಯಲ್ಲಿ ಇಷ್ಟು, ಈ ಕಾದಂಬರಿ ತಗೊಂಡು ಒಂದು 300 ಪುಟದ ಕಾದಂಬರಿ ಬರೆದಿದ್ದೆ ನಾನು.
ಹ್ಞೂ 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 ಹ್ಞೂ
ಆಮೇಲೆ ಈ ಕತೆಗಳು ಓದೋಕ್ಕೆ ಶುರು ಮಾಡಿದೆ.
ಹ್ಞೂ
ಈ ಕಾಲು ಕಳ್ಕೊಂಡಾದ್ಮೇಲೆ ಕತೆ ಓದೋದಕ್ಕೆ ಅದಕ್ಕೆ ಶುರು ಮಾಡಿದಾಗ ಈ ಹಿಂದಿನ ನನ್ನ ಗ್ರಾಮೀಣ ಅನುಭವ ಎಲ್ಲ ಇತ್ತು. ಯಾಕೆ ಬರೀಬಾರ್ದು, ಪ್ರಯತ್ನ ಪಡಬಾರ್ದು ಅಂತ ಆಗ ಬರೆಯೋದಕ್ಕೆ ಶುರು ಮಾಡಿದೆ. ಬರ್ತಾ ಬರ್ತಾ ಕೈ ಕುದುರ್ತು. ಈಗ ನಿಮ್ಮಂಥವರೆಲ್ಲ ಗುರುತಿಸೋ ಹಂಗಾಯ್ತು.
ಬರೆದದ್ದು ಕತೆ ಮೊದಲಿಗೆ ಬರೆದದ್ದು, ಕವಿತೆ ಕಡೆಗೆ ಹೊರಳಿದ್ದು.
ಕವಿತೆ ಕಡೆಗೆ ಹೊರಳಿದ್ದು ಈ ಎನ್.ಟಿ. ರಾಮಾರಾವ್ದು ತೆಲುಗು ಸಿನಿಮಾಗಳಲ್ಲಿ ಕೃಷ್ಣಂದು ಇನ್ನೊಂದು ಮತ್ತೊಂದು ಇವೆಲ್ಲ ಬರ್ತಿತ್ತಲ್ಲ, ಪದ್ಯಗಳು ಜಾಸ್ತಿ ತೆಲುಗುಗಳಿಗೆ. ಪದ್ಯ ಕವಿ ಸಿನಿಮಾಗಳಲ್ಲಾಗ್ಬೋದು, ಇನ್ನೊಂದು ಪದ್ಯಪ್ರಿಯರು ಅಂದರೆ ತೆಲುಗಿನಲ್ಲಿ ಪದ್ಯ ಅಂದರೆ ಬೇರೆ, ನಮ್ಮಲ್ಲಿ ಕವಿತೆಯೇ ಪದ್ಯನೂ ಅಂದುಬಿಡ್ತೇವೆ, ಇದು ಮಾಡ್ತೇವೆ.
ಹ್ಞೂ
ಪದ್ಯ ಅಂತ ನಮ್ಗೆ ಅರ್ಥ ಆಗ್ಬೇಕಾದ್ರೆ ಈ ಪಂಪ, ರನ್ನ ಇಂಥವರೆಲ್ಲ ಬರೆದಲ್ಲ, ಆ ಪದ್ಯಗಳನ್ನು ನಾವು ಗಮನಿಸ್ಕೋಬೇಕು. ಪೌರುಷದಿಂದ ಆಡೋದು ಇವಾಗ ಬಬ್ರುವಾಹನದಲ್ಲಿಲ್ವಾ, ಯಾರು ಅರಿಯರೋ ನಿನ್ನ ಭುಜ ಆ ಥರದ್ದು.
ಹ್ಞೂ
ಅಲ್ಲಿ ಕನ್ನಡಕ್ಕೂ ಅಲ್ಲಿಗೂ ಒಂದೇನು ಅಂದರೆ ಕಾವ್ಯಗಳಿಂದ ಪದ್ಯಗಳು ತಗೋತಾರೆ ತೆಲುಗುಗಳಿಗೆ.
ಹ್ಞೂ ಹ್ಞೂ
ನಮ್ಮಲ್ಲಿ ಇನ್ನೂ ಬೆಳೆದಿಲ್ಲ ಆ ತಾಕತ್ತು, ಯಾವ ಸಿನಿಮಾ ನಿರ್ಮಾಪಕನಿಗೂ ನಿರ್ದೇಶಕನಿಗೂ ಇಲ್ಲ ಕನ್ನಡದಲ್ಲಿ.
ಹ್ಞೂ
ಹಾಗಾಗಿ ಆ ಓದಿದಾಗ ನನಗೂ ಈ ಥರ ತಾಕತ್ತಾಗಿರೋದೇನ ಬರಿಬೇಕಲ್ಲ ಅಂತಿದ್ದು. ಅದೇ ಸಮಯದಲ್ಲಿ ನರಸಿಂಹಸ್ವಾಮಿ ಅವರ ಪದ್ಯಗಳನ್ನು ಓದೋ ಹಂಗಾಗಿತ್ತು.
ಹ್ಞೂ
ಈ ಅಡಿಗರ ಬಗ್ಗೆ ಇವೆಲ್ಲ ಪರಿಚಯ ಆಗಿತ್ತು. ಬರೆಯೋಕ್ಕೆ ಶುರು ಮಾಡಿದಾಗ ಭಯ, ಬರೆದ್ರೆ ಅಡಿಗರ ಥರ ಬರಿಬೇಕು, ಬರೆಯೋಕ್ಕಾಗಲ್ಲ ನಮಗೆ ಅಂತ. ಬಂಡಾಯ ಸಾಹಿತ್ಯ ಚಳುವಳಿ ಶುರುವಾಯಿತು.
ಹ್ಞೂ
ಬಂಡಾಯ ಸಾಹಿತ್ಯ ಚಳುವಳಿ ಏನು ಮಾಡ್ತಾವೆ, ನನ್ನಂಥವರಿಗೆ ಬರೆಯಬಹುದು ಅನ್ನುವ ಒಂದು ಧೈರ್ಯವನ್ನು ತಂದುಕೊಡ್ತು,
ಬಟ್ ಇದು ಧೈರ್ಯ ಸಾಹಿತ್ಯದ ಕಂಟೆಂಟಿಗೆ ಸಂಬಂಧಪಟ್ಟಂಗೆ ನಾ ಆತ್ಮವಿಶ್ವಾಸಕ್ಕೆ ಸಂಬಂಧಪಟ್ಟಂಗೆ.
ಆತ್ಮವಿಶ್ವಾಸಕ್ಕೆ ಸಂಬಂಧಪಟ್ಟಂಗೆ.
ಬಟ್ ಕಂಟೆಂಟ್ ಏನಾಯಿತು ಅವಾಗ?
ಕಂಟೆಂಟು ಅವಾಗ ಏನಾಯಿತು ಅಂತಂದರೆ, ನೀವು ಭಾಳಷ್ಟು ಕವಿತೆಗಳನ್ನು ಕತೆಗಳನ್ನು ಗಮನಿಸ್ತಾ ಬನ್ನಿ. ಹಳ್ಳಿ ಬದುಕೇ ಇದೆ, ಹಳ್ಳಿಯ ಪರಿಸರವೇ ಎಲ್ಲ ಅದೇ ಅದೇ ಬರ್ತದೆ. ಆ ಬದುಕಿತ್ತಲ್ಲ, ಆ ಬದುಕು ನನ್ನಲ್ಲಿ ಈ ಕಥಾರೂಪದಲ್ಲಿ ಅದು ಬಂತು.
ಹ್ಞೂ ಆದರೆ ಬಂಡಾಯದ ಒಂದು ಸಿದ್ಧಾಂತ ಇತ್ತಲ್ಲ, ಸೈದ್ಧಾಂತಿಕತೆ, ಅದು ಯಾಕೆ ಒಳಗೆ ಬರಲಿಲ್ಲ ಅದು?
ಆಮೇಲೆ ಈ ಹಾಂ ಹಾಂ ಆ ಬಂಡಾಯಕ್ಕೆ ಬರೋಷ್ಟೊತ್ತಿಗೆ ಒಂದು ಕೆಲಸ ಆಯಿತು. ಕೆಲವರು ನನಗೆ ಹೇಳಿದರು, ಇದರಲ್ಲಿ ಕಾವ್ಯ ಸಾಹಿತ್ಯದ ಶಕ್ತಿ ಕಡಿಮೆ ಇದೆ, ಮಾತಿದೆ, ಹೇಳುವುದು ಜಾಸ್ತಿ ಇದೆ, ಲೌಡ್ನೆಸ್ ಇದೆ. ಹಾಗಲ್ಲ, ಕಾವ್ಯ ಅನ್ನೋದು ಒಂಥರ ಹರಳು ಒಳಗಡೆಗೆ ಒಳಗಿಳಿಬೇಕು, ಒಳಗಿಳಿತಾ ಇಳಿತಾ ಇಳಿತಾ ಅಂತರ್ಮುಖಿಯಾಗಿ ಆಮೇಲೆ ಅದು ಭಾವ ಭಾಷೆಯ ಮೂಲಕ ಅಭಿವ್ಯಕ್ತಿಗೊಳ್ಬೇಕು ಅನ್ನೋದೆಲ್ಲ ಹೇಳ್ತಾ ಬಂದರು. ಆ ಸಮಯದಲ್ಲಿ ಬೇಂದ್ರೆ ಇಂಥವನ್ನೆಲ್ಲ ಓದಕ್ಕೆ ಶುರು ಮಾಡಿದ್ದು. ಆಗ ಓ ಇದಲ್ಲ, ನಂದು ಮೊದಲನೇ ಕವನ ಸಂಕಲನ ಬಂದಾಗ ಬರೀ ಮಾತೆ, ಬಂಡಾಯ ಘೋಷಣೆಗಳೇ ಇದ್ದಿದ್ದು 80ರಲ್ಲಿ, 82.
80ರಲ್ಲಿ ಅದು 282.
ಆಮೇಲೆ ನನ್ನ ದಾರಿ ಬದಲಾವಣೆ ಆಗ್ತಾ ಬಂತು. ಹಾಗೆ ಬದಲಾವಣೆ ಆಗ್ತಾ ಬಂದದ್ದು. ಆದರೆ ಏನಾದರೂ ಕೂಡ ಈ ನೆಲ ಮತ್ತು ಹಳ್ಳಿಯನ್ನು ಬಿಟ್ಟು ಹೋಗಿಲ್ಲ. ನನ್ನ ಒಟ್ಟು ಕಾವ್ಯದ ಪ್ರಕ್ರಿಯೆಯನ್ನು ಗಮನಿಸ್ಬೇಕಾದ್ರೆ ಗನ್ನೇರಿ ಕಂಡ ಕಾವ್ಯವನ್ನು ನೋಡಿದಾಗ ಅದರಲ್ಲಿ ಈ ನಾಟಕದ ಮೊಟ್ಟುಗಳು ಅಂತ ಏನು ಕರ್ತೀವಿ ಅವು ಕೂಡ ಬರ್ತವೆ ಅದರಲ್ಲಿ. ಹೀಗಾಗಿ ಈ ಥರ ಆಗ್ಬಿಟ್ಟು ಏನಾಯ್ತು ಅಂದರೆ ಕಾವ್ಯ ಇದು ಬಂತು. ಆಗಲೇ ನನಗೆ ಸಹಜವಾಗಿ ತೆಲುಗಿನ ಬಗ್ಗೆ ಒಂದು ರೀತಿಯ ಆಕರ್ಷಣೆ, ಯಾಕೆ ಅಂತ ಗೊತ್ತಿಲ್ಲ, ಇವತ್ತಿಗೂ ಗೊತ್ತಿಲ್ಲ ನನಗೆ. ಅದನ್ನು ತೆಲುಗು ಕಲಿಯೋಕ್ಕೆ ಶುರು ಮಾಡಿದೆ.
ನಂತರ ಕಲ್ತದ್ದು ಅದು ಪ್ರದೇಶದ ಭಾಷೆಯಾಗಿ ಬಂದದ್ದಲ್ಲ ಅದು.
ಅಲ್ಲ ಅಲ್ಲ ಅಲ್ಲ, ತೆಲುಗು ಕಲ್ತಿದ್ದು ನಾನು ಕಾಲೇಜಿಗೆ ಹೋಗಲಿಲ್ಲ, ಶಾಲೆಗೆ ಹೋಗಲಿಲ್ಲ.
ಅಲ್ಲ, ನಾನೇ ಅನ್ಕೊಂಡೆ ನಿಮ್ಮ ಪ್ರದೇಶದಲ್ಲಿನೇ ತೆಲುಗು ಇದ್ದದ್ರಿಂದ ಅದು ಕಲಿತ್ರಿ ಅಂತ.
ಅಲ್ಲ ಅಲ್ಲ, ಇಲ್ಲ ಇಲ್ಲ ಇಲ್ಲ, ಅದರ ಪ್ರಭಾವ ಸ್ವಲ್ಪ ಇರ್ತದೆ, ಅದರ ಪ್ರೇರಣೆನೂ ಸ್ವಲ್ಪ ಇರ್ತದೆ. ನಾನು ತೆಲುಗು ಕಲ್ತಿದ್ದು ಹೆಂಗೆ ಅಂದರೆ, ತೆಲುಗು ಸಿನಿಮಾ ಎನ್ ಟಿ ರಾಮರಾವು, ನಾಗೇಶ್ವರರಾವ್ ಸಿನಿಮಾಗಳು ನೋಡಿ ಸಂಭಾಷಣೆ ಕರ್ತೃಕರ್ಮ ಕ್ರಿಯಾ ಪದಗಳನ್ನು ಕಲ್ತಿದ್ದು, ತೆಲುಗು ಕರ್ತೃಕರ್ಮ ಕ್ರಿಯಾ ಪದಗಳು. ಘಂಟಸಾಲ ಹಾಡುಗಳನ್ನು ಕೇಳಿ ಪದಗಳನ್ನು, ತೆಲುಗು ಪದಗಳನ್ನು ಹೆಂಗೆ ಗ್ರಹಿಸಬೇಕು ಆ ಪದಗಳನ್ನು ಕಲ್ತಿದ್ದು. ಈ ಎಲ್ಲ ಅಭ್ಯಾಸ ಮಾಡ್ಕೊಂಡು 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 ಬರ್ತಾ ತೆಲುಗು ಬರೆಯೋದು ಕಲ್ತಿದ್ದು. ಸಿನಿಮಾಗಳಲ್ಲಿ ಹೆಸರುಗಳು ಬರುತ್ತಲ್ಲ, ಅದನ್ನು ನೋಡಿ ಅಕ್ಷರಗಳನ್ನು ಕಲ್ತ್ಕೊಂಡಿದ್ದು.
ಸಬ್ಟೈಟಲ್
ಹೀಗಾಗಿ ನನ್ನ ತೆಲುಗಿನ ಗುರು ಯಾರ ಇದ್ದರೆ ತೆಲುಗು ಸಿನಿಮಾಗಳು, ಅಲ್ಲಿ ಬೋಧಕರು ಲೆಕ್ಚರರ್ಗಳು ಯಾರನ್ನ ಇದ್ದರೆ ಎನ್ ಟಿ ರಾಮರಾವ್, ನಾಗೇಶ್ವರರಾವ್, ಘಂಟಸಾಲ.
ಸಿನಿಮಾ.
ಹೀಗಾಗಿ ಆಮೇಲೆ ಮತ್ತದೇ ಮಾತು, ನಂಬಿಕೆ, ಮೂಢನಂಬಿಕೆ ಇನ್ನೊಂದು ಮತ್ತು ಅನ್ಬೋದು. ನಾನು ಇವತ್ತು ಆಂಧ್ರದಲ್ಲೇ ಹೇಳ್ತೇನೆ, ನಾನು ಇದ್ದುರಮ್ಮಲ ಬಿಡ್ಡನಿ ಅಂತ, ಅಂದರೆ ನಾನು ಇಬ್ಬರು ತಾಯಿಯ ಮಗ ನಾನು ಅಂತ. ಒಂದು ಹೆತ್ತಿದ್ದ ಕನ್ನಡಮ್ಮ ನನ್ನ ಚಿಕ್ಕಮ್ಮನಾಗಿ ಪೋಷಿಸಿದ್ದು ತೆಲುಗು ತಲ್ಲಿ. ಹೀಗಾಗಿ ನನಗೆ ಇವತ್ತು ಇವೆರಡೂ ಕೂಡ ಕನ್ನಡ ಮತ್ತು ತೆಲುಗು
ನೀವು ಅಂದರೆ ಎರಡು ಭಾಷೆನಲ್ಲಿ ಬರೀತೀರಿ,
ಎರಡು ಬರೆದೂ ಇದ್ದೀನಿ. ಈ ಭಾಷೆಯಿಂದ ಆ ಭಾಷೆಗೆ ಬರೆದೂ ಇದ್ದೇನೆ ನಾನು.
ಅನುವಾದ ಮಾಡೋದು ಗೊತ್ತು,
ತೆಲುಗು ಒಳಗೇನೆ ನೇರವಾಗಿ 4 ಪುಸ್ತಕ ಬಂದಿದೆ ನಂದು.
ತೆಲುಗುನಲ್ಲಿ ಕೂಡ ಸ್ವಂತ ರಚನೆ ಮಾಡ್ತೀರಿ.
ಜಾನಪದದ್ದು ತೆಲುಗು ಒಳಗೆ, ಅದು ಆ ಕಡೆ ಪ್ರದೇಶದ್ದೆಲ್ಲ ಜಾನಪದ ಗೀತೆಗಳೆಲ್ಲ ತೆಲುಗುಲೇ ಬಂದಿದೆ, ಕನ್ನಡದಲ್ಲಿ ಬಂದಿಲ್ಲ ನಂದು.
ಈ ಗೀತೆ ಅಂತ ಅನ್ನೋ ಪದ ಬಳಸಿದ್ರಲ್ಲ, ಗೀತೆ ಅನ್ನೋ ಪದ ಬಳಸಿದ್ರು, ಅದು ಅಂದರೆ ಹಾಡು ಅಂತ, ಅಂದರೆ ಪದ್ಯಗಂಧಿಯಾದ ಹಾಡುವ ಗೇಯತೆ, ಗೇಯ ಗುಣ ಇರುವಂಥ ರಚನೆಗಳು.
ಹೌದು, ಪದ್ಯ
ಈ ಗೇಯ ರಚನೆಗಳಿಗೆ ಒಂದು ಸಂಗೀತದ ಲಯ ಮತ್ತು ಸ್ವರಗುಣ ಬೇಕಲ್ವಾ?
ಬೇಕು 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 ಬೇಕು.
ಅದೆಲ್ದಿತ್ತು?
ಅದು ಈ ಈ ಈ ಪದ್ಯಗಳಿದ್ದಾವಲ್ಲ ಗುರುವೆ, ಈಗ ನನಗೆ ತುಂಬ ಆಕರ್ಷಕವಾಗಿ ನನಗೆ ಕಂಡದ್ದು ಒಂದು ದಾಸರ ಪದಗಳು.
ಹ್ಮ್ ಹ್ಮ್
ಎರಡನೇದು ಅದಕ್ಕೆ ಸಮಾನಾಂತರವಾಗಿ ತೆಲುಗು ಒಳಗೆ ನನ್ನ ಅಭಿಪ್ರಾಯದಲ್ಲಿ ಕನ್ನಡ ಕೀರ್ತನ ಸಾಹಿತ್ಯ, ತೆಲುಗು ಕೀರ್ತನ ಸಾಹಿತ್ಯ ಎರಡು ಮಹಾನದಿಗಳು, ಇವೆರಡು ಒಟ್ಟಿಗೆ ಸೇರೋಕ್ಕೆ ಆದರೆ ಅನುಕೂಲ ಆದರೆ ಒಂದು ಆರ್ಣವ, ಒಂದು ಸಮುದ್ರ ಆಗತ್ತೆ ಅನ್ನೋದು ಇವತ್ತಿಗೂ ನನ್ನ ನಂಬಿಕೆ ಇದೆ.
ಹ್ಮ್
ಅದೇ ಕಾರಣಕ್ಕೆ ಆ ತೆಲುಗಿನ ಕನ್ನಡದ ಕನಕದಾಸರ ಸಮಗ್ರ ಕೃತಿ ಏನು ಅಧ್ಯಯನ ನಡೀತಾ ಆ ಕೇಂದ್ರ ಇದೆ, ಅದರ ಮೂಲಕ ತೆಲುಗುಗೆ ನಾನು ಸಂಪಾದಕ ಮತ್ತು ಮೋಹನ ತರಂಗಿಣಿಯ ಅರ್ಧ ಭಾಗದ ಅನುವಾದಕನಾಗಿ ಕೆಲಸ ಮಾಡಿದ್ದೇನೆ.
ಹೌದು ಹೌದು. ಹ್ಮ್ ಹ್ಮ್
ಅದು ಇನ್ನೇನು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಆಮೇಲೆ ಅನ್ನಮಾಚಾರ್ಯ ನನಗೆ 550 ವರ್ಷ ಆಗೋಯ್ತು, ಕನ್ನಡದಲ್ಲಿ ಯಾರೂ ತಂದಿಲ್ಲ.
ಹ್ಮ್.
ಈಗ ಅದರ ಅನುವಾದವನ್ನು ಮಾಡ್ತಾ ಇದ್ದೇನೆ ಕನ್ನಡಕ್ಕೆ. ಒಂದೊಂದು ಆತಂದು ಒಟ್ಟು ನಾನು ಓದಿರೋದು
ನಾನು ಅಣ್ಣಮ್ಮನನ್ನು ಓದಿದ್ದು ಇಂಗ್ಲೀಷ್ನಲ್ಲಿ, ಯಾಕೆ ಕನ್ನಡಕ್ಕೆ ಬಂದೇ ಇಲ್ಲಲ್ಲ.
ಹೌದು, ಬಂದಿಲ್ಲ. ಅದಕ್ಕೋಸ್ಕರ ಆ 8,000 ಕೀರ್ತನೆಗಳನ್ನು ಓದಿದ್ದೇನೆ ನಾನು.
ಹ್ಮ್ ಹ್ಮ್
ಅದರಲ್ಲಿ ಒಂದು 150 ಅನುವಾದ ಮಾಡಬೇಕು ಅಂತ ಇದು ಮಾಡಿಕೊಂಡು ಅದಕ್ಕೆ ಕೂತಿದ್ದೇನೆ ಗುರುವೆ. ಪ್ರಕಾಶಕರು ಯಾರನ್ನ ಸಿಕ್ಕಿದ್ರೆ ಅದನ್ನು ಪ್ರಕಟಿಸಬೇಕು ಅಂತಲೂ ಇದೆ. ಕ್ಷೇತ್ರಯ್ಯ ಇದ್ದಾನೆ, ಕ್ಷೇತ್ರಯ್ಯ ಇದ್ದಾನೆ.
ಹೌದು,
ಆಮೇಲೆ ನಮ್ಮ ಪುರಂದರದಾಸರನ್ನ ತಗೊಂಡೋಗ್ಬೇಕಾಗಿದೆ ತೆಲುಗುಗೆ. ಆಮೇಲೆ ಹಡಪದ ಅಪ್ಪಣ್ಣನ ಅನುವಾದ ಮಾಡಿದ್ದೇನೆ ತೆಲುಗುಗೆ. ಬಸವಣ್ಣನೊಂದು ಕೆಲವು ವಚನಗಳನ್ನು ಮಾಡಿದ್ದೇನೆ. ತಕೊಂಡು ಹೋಗಬೇಕಾದ್ದು ಬೇಕಾದಷ್ಟಿದೆ, ಕರ್ಕೊಂಡು ಬರಬೇಕಾದ್ದು ತುಂಬ ಇದೆ.
ಕರ್ಕೊಂಬರ್ಬೇಕಾದ್ದು ಇದೆ.
ಆದರೆ ಈ ಯಾರಾದರೂ ಸಹಾಯಕ್ಕೆ ನಿಂತರೆ ಅದನ್ನು ಮಾಡಬಹುದು. ಈಗ ಅದೇ ಕಾರಣಕ್ಕೇ ಈಗ ಮೊರಸುನಾಡು ಕನ್ನಡ ನಿಘಂಟು ಮಾಡೋದು ಕೂಡ ಹೇಗೆ ಕೋಲಾರ ಜಿಲ್ಲೆಯ ಭಾಷೆ ಕನ್ನಡಕ್ಕೆ ಕನ್ನಡಗಳಿಗೆ ಕನ್ನಡವನ್ನು ಕೊಟ್ಟಿದೆ ಅಂತ, ಕನ್ನಡಗಳಿಗೆ ಕನ್ನಡವನ್ನು ಕೊಟ್ಟಿದೆ ಅನ್ನೋದನ್ನು ಭಾಳ ಮುಖ್ಯ. ವ್ಯಾಕರಣ ಇದೆ ಆ ಭಾಷೆ, ಕೋಲಾರ ಜಿಲ್ಲೆಯ ಕನ್ನಡಕ್ಕೇ ಒಂದು ವ್ಯಾಕರಣ ಇದೆ, ಸ್ವತಂತ್ರ ಭಾಷೆ ಆಗ್ಬೋದು ಅದು. ಅದನ್ನು ಸಾಹಿತ್ಯಕ ಭಾಷೆಯಾಗಿ ಕೂಡ ನಾವು ಮಾಡಬೇಕಾಗಿದೆ. ಮೊರಸು ನಾಡು ಅನ್ನೋದು ಒಂದು ತಮಿಳುನಾಡಿನ ಹೊಸೂರು, ಡಂಕಣಿಕೋಟೆ, ಕೃಷ್ಣಗಿರಿಯ ಸ್ವಲ್ಪ ಭಾಗ, ಕೋಲಾರ, ಚಿಕ್ಕಬಳ್ಳಾಪುರ, ಹೊಸಕೋಟೆ. ಆ್ಯಕ್ಚುಲಿ ಸರಿಯಾಗಿ ಅದನ್ನು ಮ್ಯಾಪ್ ತೆಗೆದ್ರೆ ಬೆಂಗಳೂರು ರೂರಲ್ ಆ ಹೊಸಕೋಟೆಯ ಭಾಗ ಇದೆಯಲ್ಲ, ಇದೆಲ್ಲ ಮರಸುನಾಡಿಗೆ ಸೇರುತ್ತೆ. ದೊಡ್ಡಬಳ್ಳಾಪುರ ಕೂಡ, ಚಿಕ್ಕಬಳ್ಳಾಪುರ, ಆಮೇಲೆ ಆಂಧ್ರದ ಬೀರಂಗಿ ಕೊತ್ತಕೋಟ, ಮದನಪಲ್ಲಿ, ಪುಂಗನೂರು, ಈ ಭಾಗಗಳು ಒಂದು ದುರ್ಬಲ ರಾಜರ ಆಡಳಿತಕ್ಕೆ ಒಳಪಟ್ಟಿತ್ತು.